ಇತ್ತೀಚಿನ ದಿನಗಳಲ್ಲಿ ಯಾಕೆ delivery job and Rapido, Uber ಈ ಥರ ಯಾವುದು ಮಾಡೋಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ಅರ್ನಿಂಗ್ಸೇ ಆಗ್ತಾಯಿಲ್ಲ. ಸೊ ಯಾಕೆ ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ. ಮತ್ತು ಇನ್ನೊಂದು ಸ್ವಲ್ಪ ಯೋಚನೆ ಮಾಡಿ, ಲೈಕ್ ದಡ್ರ ಥರ ಬಿಹೇವ್ ಮಾಡಬೇಡಿ. ಏನಕ್ಕೆ ಇಲ್ಲಿ ಏನಾಗ್ತಿದೆ ಅಂದರೆ, ನಾರ್ತ್ ಇಂಡಿಯನ್ಸ್ನ ಆಲ್ಮೋಸ್ಟ್ ನೀವು ನಂಬ್ತಿರೋ ನಂಬಲ್ಲ, ಮೊದಲು ಒಂದು 3-4 ಇಯರ್ಸ್ ಮುಂಚೆ ನಾರ್ತ್ ಇಂಡಿಯನ್ಸ್ ಅನ್ನೋರು ಸಿಕ್ಕಾಪಟ್ಟೆ ಕಮ್ಮಿ ಇದ್ದರು ನಮ್ಮ ಡ್ಯೂಟಿಗಳಲ್ಲಿ. ಸ್ವಿಗ್ಗಿಯಲ್ಲಾಗಲಿ, ಬೇರೆ ಬೇರೆ ರ್ಯಾಪಿಡೋ ಆಗಲಿ, ಪೋರ್ಟರ್ ಆಗಲಿ ಸಿಕ್ಕಾಪಟ್ಟೆ ಕಮ್ಮಿ ಇದ್ದರು. ಬಟ್ ಈಗ ನೋಡಿದ್ರೆ ಎಲ್ಲ ಅವರೇ ಇದ್ದಾರೆ. ಸೊ ನನ್ನ ಪ್ರಕಾರ ನಾರ್ತ್ ಇಂಡಿಯನ್ಸ್ದು ಐಡಿಗಳನ್ನ ಬೇಗ ಕ್ರಿಯೇಟ್ ಮಾಡಿಕೊಡ್ತಾರೆ, ಅದೇ ನಮ್ಮ ಕನ್ನಡಿಗರದಾದರೆ ಐಡಿಗಳನ್ನ ಲೇಟಾಗಿ ಕ್ರಿಯೇಟ್ ಮಾಡಿಕೊಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟಲ್ ತಮ್ಮ ನೋಡಿರ್ತೀರಾ. ಸೊ ವಿಷಯ ಏನಪ್ಪ ಅಂದರೆ, ಲೈಕ್ ಇತ್ತೀಚಿನ ದಿನಗಳಲ್ಲಿ ಯಾಕೆ delivery job and Rapido, Uber ಈ ಥರ ಯಾವುದು ಮಾಡೋಕ್ಕೆ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ಅರ್ನಿಂಗ್ಸೇ ಆಗ್ತಾ ಇಲ್ಲ. ಸೊ ಯಾಕೆ ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ. ಮತ್ತು ಇನ್ನೊಂದು, ಹೊಸ್ದಾಗಿ ಬರೋರ್ಗು ಇದೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಅಂದರೆ ಹೊಸ್ದಾಗಿ ಬರೋರು ತುಂಬ ಭಯ ಪಡ್ತಿದ್ದಾರೆ. ಆ್ಯಂಡ್ ಈ ಫೀಲ್ಡ್ಗೆ ಹೊಸ್ದಾಗಿ ಬರೋರು ಬರ್ಬಹುದಾ ಬರಬಾರ್ದಾ ಅಂತ ಕೇಳ್ತಿದ್ದಾರೆ. ಸೊ ಮತ್ತು ಇನ್ನೊಂದು, ಹಲುಬ್ರು ಅಂದರೆ ಲೈಕ್ ಹಳೆ ಅಂದರೆ ಒಂದು 6 ವರ್ಷ 7 ವರ್ಷದಿಂದ ಈ ಥರ ಮಾಡ್ಕೊಂಡು ಬಂದಿರೋರೆಲ್ಲ ನಮ್ಮನ್ನು ಬೈತಾ ಇದ್ದಾರೆ ಯೂಟ್ಯೂಬರ್ಸ್ನ, ನಿಮ್ಮ ಯೂಟ್ಯೂಬರ್ಸಿಂದನೇ ಆರ್ಡರ್ಸ್ ಕಮ್ಮಿ ಆಗ್ಬಿಟ್ಟಿದೆ ಅಂತ. ಸೊ ಓಕೆ, ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಯಾಕೆ ಆರ್ಡರ್ಸ್ ಕಮ್ಮಿ ಆಗಿದೆ ಅಂದರೆ, ಲಾಸ್ಟ್ ಯಾವಾಗಿಂದ ಕಮ್ಮಿ ಆಗಿದೆ ಅಂತ ನೋಡೋದಾದರೆ, ನನ್ನ ಪ್ರಕಾರ 2024 ನವೆಂಬರಿಂದ ಶುರುವಾಯಿತು ಈ ಒಂದು ಪ್ರಾಬ್ಲಮ್ ಅಂತ ನಾನು ಅನ್ಕೊಂತೀನಿ. ಹತ್ತತ್ರ ನವೆಂಬರ್ ಓಕೆ ಚೆನ್ನಾಗಿತ್ತು, ಡಿಸೆಂಬರಿಂದನೇ ಶುರುವಾಗಿದ್ದು, ಆಲ್ಮೋಸ್ಟ್ ಡಿಸೆಂಬರಿಂದ ಶುರುವಾಯಿತು ಅನ್ಕೊಳ್ಳಿ ಆರ್ಡರ್ಸು ಕಮ್ಮಿ ಆಗೋಕ್ಕೆ. ಸೊ ಇಲ್ಲಿವರೆಗೂ ಅಂದರೆ ಈಗ ನಾನು ಈ ವಿಡಿಯೋ ಮಾಡ್ತಿರೋದು ಜನವರಿ ಆಲ್ಮೋಸ್ಟ್ 10 11 ಅನ್ಸುತ್ತೆ. ಇಲ್ಲಿವರೆಗೂ ಆರ್ಡರ್ಸು ಸಿಕ್ಕಾಪಟ್ಟೆ ತುಂಬ ತುಂಬ ಅಂದರೆ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಕಂಪ್ಯಾರಿಸನ್ ಲಾಸ್ಟ್ ಇಯರ್ಗೆ ಅದಕ್ಕೆ ಮುಂಚೆಗೆ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಯಾಕೆ ಈ ರೀತಿ ಆರ್ಡರ್ಸ್ ಕಮ್ಮಿ ಆಗಿದೆ ಅಂತ ಸೊ ತುಂಬ ಜನ ಡೌಟು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಒಂದು ಡೌಟ್, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ಲೈಕ್ ಯಾವತ್ತೂ ಫೇಸ್ ಮಾಡಿಲ್ಲ, ಲಾಸ್ಟ್ 6 ವರ್ಷದಲ್ಲಿ ನಾನು ಈ ಥರ ಸಿಚುವೇಶನ್ನ ಯಾವತ್ತೂ ಫೇಸ್ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಇನ್ಕ್ಲೂಡ್ ನನಗೂ ಅಷ್ಟೇ, ನಿಮಗೆಲ್ಲ ಗೊತ್ತಿರೋ ರೀತಿ ನನಗೂ ಕಮಿಟ್ಮೆಂಟ್ಸ್ ಇದೆ, ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ಸ್ ಇದೆ. ಅದನ್ನೆಲ್ಲ ನೋಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿಕೊಂಡು ಏನೇನೋ ಮಾಡ್ತಾ ಇದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸು ಕಮ್ಮಿ ಆಗ್ತಾ ಇದೆ. ಏನಕ್ಕಪ್ಪ ಅಂದರೆ ಆ ಅರ್ನಿಂಗ್ಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಇನ್ನು ವೀಡಿಯೋ ಮಾಡೋದು ಯಾವಾಗ, ವೀಡಿಯೋ ಮಾಡಬೇಕು, ಸೊ ಕಷ್ಟ ಆಗುತ್ತೆ ಅದರಿಂದ. ಸೊ ಇವಾಗ ಅಂದರೆ ಡಿಸೆಂಬರಿಂದ ಇಲ್ಲಿವರೆಗೂ ಆರ್ಡರ್ಸ್ ಕಮ್ಮಿ ಆಗಿರೋ ರೀಸನ್ಸ್ ಹುಡ್ಕೊಂಡು ಹೋದರೆ, ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡೋಣ, ಹಿಂದಕ್ಕೆ ಹೋಗೋಣ, ಡಿಸೆಂಬರಿಂದ ಹಿಂದೆ ಯೋಚನೆ ಮಾಡ್ಕೊಂಡು ಬರೋಣ ಅಂತ ಯೋಚನೆ ಮಾಡಿದ್ರೆ, ಡಿಸೆಂಬರಲ್ಲಿ ಸ್ವಲ್ಪ ಶುರುವಾಯಿತು. ಏನಪ್ಪ ಅಂದರೆ ನ್ಯೂ ಇಯರ್ ಎಂಡು, ಅಂದರೆ ಲೈಕ್ ಈ ಸರಿ ನ್ಯೂ ಇಯರ್ ಅಥವಾ ಕ್ರಿಸ್ಮಸ್ ಲೀವ್ಸು ಇದೆಲ್ಲ ಯಾವ ರೀತಿ ಬಂದ್ಬಿಡ್ತು ಅಂದರೆ like back to back back to back ಬಂದ್ಬಿಡ್ತು. ಅಂದರೆ ಫಾರ್ ಎಕ್ಸಾಂಪಲ್ಲು ಶನಿವಾರ ಶುಕ್ರವಾರ ಕ್ರಿಸ್ಮಸ್ ಬರೋದಾದರೆ ಭಾನುವಾರ ಆಟೋಮೆಟಿಕ್ಲಿ ಗೌರ್ಮೆಂಟ್ ಲೀವು. ಸೊ ಈ ಥರ ಬರೋಕ್ಕೆ ಶುರುವಾಯಿತು. ಈಗ ಫಾರ್ ಎಕ್ಸಾಂಪಲ್ ಈಗ ಸಂಕ್ರಾಂತಿ ನೋಡಿ, ಈಗ ಶನಿವಾರ ಇವತ್ತು ಅಂದರೆ ಇವತ್ತು ಶನಿವಾರ ಭಾನುವಾರ, ಸೊ ನಾಳೆ ನಾಡಿದ್ದಲ್ಲೇನೋ ಹಬ್ಬ ಇದೆ I think. So ಒಂದು ಸ್ವಲ್ಪ ಈಗ ನೋಡಿ ಭಾನುವಾರ ಡ್ಯೂಟಿಗಳು ಆಲ್ಮೋಸ್ಟ್ ಸ್ವಲ್ಪ ಕಮ್ಮಿನೇ ಇರ್ತದೆ, ಫುಡ್ ಡೆಲಿವರಿ ಅವ್ರಿಗೆ ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಈಗ ಸೋಮವಾರ ಮತ್ತೆ ಹಬ್ಬ ಗೌರ್ಮೆಂಟ್ ಹಾಲಿಡೇ ಬರ್ತದೆ, ಸೊ ಮತ್ತೆ ಆರ್ಡರ್ಸ್ ಕಮ್ಮಿ ಆಗುತ್ತೆ. ಏನಾಗ್ತದೆ ಅಂದರೆ ಈ ಜನ ಎಲ್ಲ ಏನಾಗ್ತಾರೆ ಬೆಂಗಳೂರಲ್ಲಿ, ನಿಮಗೆಲ್ಲ ಗೊತ್ತೋ ಗೊತ್ತಿಲ್ವೋ, ನಮಗೆ ಬಿಸ್ನೆಸ್ ಅಂದರೆ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸು ಮತ್ತು ಔಟ್ ಅಂದರೆ ಬೇರೆ ಕಡೆಯಿಂದ ಬಂದವರಿಂದನೇ ಸ್ವಲ್ಪ ಒಂದು 60% ಬಿಸ್ನೆಸ್ ನಮ್ಗಿರೋದು. ಸೊ ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಲೈಕ್ ನಿಮಗೆ ಗೊತ್ತು, ಈಗ ಫಾರ್ ಎಕ್ಸಾಂಪಲ್ ನೀವೇ ನಾವೇ ಯೋಚನೆ ಮಾಡಿ, ನೀವೇನಾದರೂ ಫಾರ್ ಎಕ್ಸಾಂಪಲ್ ಊರಿಂದ ಬಂದಿದ್ದೀರಾ, ಬೇರೆ ಊರಿಂದ ಬೆಂಗಳೂರಿಗೆ ಬಂದಿದ್ದೀರಾ ಅಂದಾಗ ಕಂಟಿನ್ಯೂಸ್ ಆಗಿ ಒಂದು ಅಷ್ಟು ದಿವಸ ರಜೆ ಸಿಗುತ್ತೆ ಅಂದಾಗ ಏನು ಮಾಡ್ತೀರಾ, ಊರಿಗೆ ಹೋಗ್ಬಿಡ್ತೀರಾ. ಏನಕ್ಕೆ ಅಂದರೆ ಅಪ್ಪ ಒಂದು 7-8 ದಿವಸ ರಜೆ ಸಿಕ್ಕೈತಪ್ಪ, ವರ್ಷ ಎಲ್ಲ ಸತ್ತಿದ್ದೀವಿ, ಹೋಗ್ಬಿಟ್ಟು ಒಂದು ಸ್ವಲ್ಪ ಆರಾಮಾಗಿ ಊರಲ್ಲಿ ಇದ್ಬಿಟ್ಟು ಬರೋಣ ಅಥವಾ ಟ್ರಿಪ್ ಹೋಗೋಣ, ಈ ಥರ ಬೇರೆ ಬೇರೆ ಪ್ಲ್ಯಾನಿಂಗ್ಸ್ ಮಾಡ್ಕೊತೀರಾ. ಸೊ ಆ ಥರ ಈ ನಾರ್ತ್ ಇಂಡಿಯನ್ಸ್ ಅಂದರೆ ಲೈಕ್ ಔಟ್ಸೈಡ್ ಕಡೆಯಿಂದ ಬೆಂಗಳೂರಿಗೆ ಬಂದವರೆಲ್ಲ ಸೊ ಇದೇ ಥರ ಥಿಂಕ್ ಮಾಡಿದ್ದಾರೆ ಡಿಸೆಂಬರಿಂದ ಇಲ್ಲಿವರೆಗೂ. ಸೊ ನನ್ನ ಪ್ರಕಾರ ಆರ್ಡರ್ಸ್ ಕಮ್ಮಿ ಆಗೋಕ್ಕೆ ಮೆಜಾರಿಟಿ ಒಂದು 60% ರೀಸನ್ ಇದೆ. ಸೊ ಇವರೆಲ್ಲ back to back back to back leaves ರಜೆಗಳು ಸಿಕ್ಕಿರೋದ್ರಿಂದ ಎಲ್ಲನೂ ವೆಕೇಷನ್ಸು, ಟ್ರಾವೆಲಿಂಗು ಮತ್ತು ಅವ್ರ ಮನೆಗಳಿಗೆ ಸೊ ಈ ಥರ ಹೋಗಿರೋದ್ರಿಂದ ಒಂದು ಸ್ವಲ್ಪ ಡ್ಯೂಟಿಗಳು ಕಮ್ಮಿ ಆಗಿದೆ ಅಂತ ನನ್ನ ಪರ್ಸ್ನಲಿ ನನ್ನ ಅನಿಸಿಕೆ. ಅದಾದಮೇಲೆ ಎರಡನೇ ಪಾಯಿಂಟು, ಇನ್ನೊಂದು ಯಾಕೆ ಆರ್ಡರ್ಸ್ ಕಮ್ಮಿ ಆಗಿದೆ ಅಂತ ಇನ್ನೊಂದು ಸ್ವಲ್ಪ ಯೋಚನೆ ಮಾಡೋದಾದ್ರೆ, ಈ ಅಪ್ಲಿಕೇಶನ್ಸ್ ಏನು ಮಾಡ್ತಾರೆ ಅಂದರೆ ಇನ್ನೇನು ನ್ಯೂ ಇಯರ್ ಶುರುವಾಗಿದೆ ಅನ್ನೋ ಟೈಮಲ್ಲಿ, ಅಂದರೆ ನ್ಯೂ ಇಯರ್ ಶುರುವಾಯಿತು, ಇಯರ್ ಎಂಡ್ ಆಯಿತು ಅನ್ನೋ ಟೈಮಲ್ಲಿ ಏನು ಮಾಡ್ಬಿಡ್ತಾರೆ, ಪ್ರತಿಯೊಂದು ಅಪ್ಲಿಕೇಶನ್ನು ಆಫರ್ಗಳ ಮೇಲೆ ಆಫರ್ಗಳು ಕೊಡೋಕೆ ಶುರು ಮಾಡ್ಬಿಡ್ತಾರೆ. ನ್ಯೂ ಜಾಯ್ನರ್ಸ್ ಅನ್ನ ಅಂದರೆ ಬರೋರ್ನ ತಗೊಳಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ಸಿಕ್ಕಾಪಟ್ಟೆ. ಅಂದರೆ ಲೈಕ್ ಹೆಂಗಂದ್ರೆ ಈಗ ಅವ್ರ ಹತ್ರ ಬಂದು 500 ಆರ್ಡರ್ಸ್ ಇದೆ ಅಂದರೆ ಮಿನಿಮಮ್ಮು 800 ಇಂದ 1000 ಡೆಲಿವರಿ ಬಾಯ್ಸ್ನ ಕರ್ಸ್ಕೊಂತಾರೆ. ಸೊ ಇದು ಒಂದು ಮೆಜಾರಿಟಿ ಪ್ರಾಬ್ಲಮ್ ಆಗ್ತಾ ಇರೋದಂದ್ರೆ ಡೆಲಿವರಿ ಬಾಯ್ಸ್ ಫೀಲ್ಡಲ್ಲಾಗಲಿ ಇಲ್ಲ ಬೇರೆ ಬೇರೆ ರೈಡರ್ಸ್ಗಾಗಲಿ ಪ್ರಾಬ್ಲಮ್ ಆಗ್ತಾ ಇರೋದು ಇದೇ ರೀಸನ್ನು. ಸೊ ಲಿಮಿಟೇಷನ್ ತಗೊಂತ ಇಲ್ಲ. ಈಗ ಕೆಲವ್ರು ಅಂತಾರೆ, ಗುರು ನೀವೇ ಅಲ್ವಾ ವೀಡಿಯೋ ಮಾಡೋದು, ನೀವು ವೀಡಿಯೋ ಮಾಡೋದ್ರಿಂದ ಅಲ್ವಾ ಹೊಸಬ್ರು ಬರೋದು ಅಂತ. ಸೊ ಒನ್ ಥಿಂಗು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ನಾವು ವೀಡಿಯೋ ಮಾಡಿದ್ವಿ ಅಂತಲೇ ಬರೋದಾದ್ರೆ ಯಾಕೆ ಕಂಪ್ನಿಯವ್ರು ಅಡ್ವರ್ಟೈಸ್ಮೆಂಟ್ಸ್ ಕೊಡಲ್ವಾ, ಆಟೋ ಹಿಂದೆ ಸ್ಟಿಕ್ಕರಿಂಗ್ ಹಾಕಲ್ವಾ, ಅದಾದಮೇಲೆ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಲ್ವಾ? ಸ್ವಲ್ಪ ಯೋಚನೆ ಮಾಡಿ, ಲೈಕ್ ದಡ್ರ ಥರ ಬಿಹೇವ್ ಮಾಡಬೇಡಿ. ಏನಕ್ಕೆ ಅಂತ ಈ ಮಾತು ಹೇಳ್ತೀನಿ ಅಂದರೆ, ಈಗ ನಾವು ವಿಡಿಯೋ ಮಾಡೋದ್ರಿಂದ ನಾವು ಇಲ್ಲಿ ಕಷ್ಟ ಸುಖ ಎರಡೂ ತೋರಿಸ್ತೀವಿ. ಇಲ್ಲಿನ ಪ್ರಾಬ್ಲಮ್ಸ್ ಏನಿದೆ, ಇಲ್ಲಿ ಹೆಂಗೆ ಕಷ್ಟ ಆಗ್ತಿದೆ, ಎಷ್ಟು ಕಷ್ಟ ಆಗ್ತಿದೆ ಡ್ಯೂಟಿ ಮಾಡೋಕ್ಕೆ ಎಲ್ಲನೂ ತೋರಿಸ್ತೀವಿ. ಬುದ್ಧಿ ಇರೋನ್ ಯಾರೂ ಕಷ್ಟ ಇದೆ ಅಂದ್ಬಿಟ್ಟು ಬರಲ್ಲ, ಕಷ್ಟ ಇರೋನ್ ಮಾತ್ರ ಬರ್ತಾನೆ, ಅಯ್ಯೋ ಯಾಕಪ್ಪ ಅಷ್ಟು ಕಷ್ಟ ಪಡಬೇಕು ಅಂತ ಸುಮ್ಮನೆ ನ್ಯೂಟ್ರಲ್ ಆಗ್ತಾರೆ. ಆದರೆ ಈ ಕಂಪ್ನಿಯವ್ರ ಅಡ್ವರ್ಟೈಸ್ಮೆಂಟ್ಸ್ ನೋಡಿದಿರಾ, up to earn one monthly 60,000 70,000 ಈ ಥರ ಕೊಡ್ತಾರೆ. ಬಟ್ ಆದರೆ ನಾವು ಅದರಿಂದ ಇರೋ ಕಷ್ಟನೂ ತೋರಿಸ್ತೀವಿ. ಸ್ವಲ್ಪ ಲಾಜಿಕಲ್ ಆಗಿ ಅದನ್ನು ಯೋಚನೆ ಮಾಡಿದ್ರೆ ನಿಮಗೆ ಒಳ್ಳೇದು ಅಂತ ನನಗನ್ನಿಸುತ್ತೆ. ಸೊ ಮತ್ತು ಇನ್ನೊಂದೇನಪ್ಪ ಅಂದರೆ, ಇದು ಕಾಮನ್. ನಾವು ಯೂಟ್ಯೂಬ್ ಶುರು ಮಾಡಿದಾಗಿಂದ ಈ ಥರ ಮಾತುಗಳು ಕೇಳಿಸ್ಕೊಂಡು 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 ನಮಗೂ ಬೇಜಾರಾಗ್ಬಿಟ್ಟಿದೆ. ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಸೊ ನನ್ನ ಪ್ರಕಾರ ಮೆಜಾರಿಟಿ ಅದೊಂದು. ಎರಡನೇ ಪಾಯಿಂಟ್ ನಾನು ಹೇಳ್ದಂಗೆ, ಅಂದರೆ ಲೈಕ್ ನ್ಯೂ ಇಯರ್ ಎಂಡ್ ಅಂತರ ಬರ್ತಾ ಬರ್ತಾ ಏನಾಗ್ಬಿಡುತ್ತೆ ಅಂದರೆ, ರೈಡರ್ಸ್ನ ನ್ಯೂ ಜಾಯ್ನಿಂಗು ರೆಫರಲ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೊಸಬ್ರನ್ನ ಕರ್ಸ್ಕೊಳ್ಳೋದು ಜಾಸ್ತಿ. ಸೊ ಮತ್ತೆ ಇನ್ನೊಂದು ಹೇಳ್ತೀನಿ, ಕಂಪ್ನಿಯವರು ಹೊಸಬ್ರನ್ನ ಯಾರನ್ನ ಕರ್ಸ್ಕೊತಾ ಇದ್ದಾರೆ ಅನ್ನೋದು ಪಾಯಿಂಟ್ ಇಲ್ಲ ಆಗ್ತಾ ಇದೆ. ಅಂದರೆ ಎಕ್ಸಾಂಪಲ್ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇಲ್ಲಿ ಏನಾಗ್ತಿದೆ ಅಂದರೆ, ನಾರ್ತ್ ಇಂಡಿಯನ್ಸ್ನ ಆಲ್ಮೋಸ್ಟ್ ನೀವು ನಂಬ್ತಿರೋ ನಂಬಲ್ಲ, ಮೊದಲು ಒಂದು 3-4 ಇಯರ್ಸ್ ಮುಂಚೆ ನಾರ್ತ್ ಇಂಡಿಯನ್ಸ್ ಅನ್ನೋರು ಸಿಕ್ಕಾಪಟ್ಟೆ ಕಮ್ಮಿ ಇದ್ದರು ನಮ್ಮ ಡ್ಯೂಟಿಗಳಲ್ಲಿ. ಸ್ವಿಗ್ಗಿಯಲ್ಲಾಗಲಿ, ಬೇರೆ ಬೇರೆ ರ್ಯಾಪಿಡೋ ಆಗಲಿ, ಪೋರ್ಟರ್ ಆಗಲಿ ಸಿಕ್ಕಾಪಟ್ಟೆ ಕಮ್ಮಿ ಇದ್ರು. ಬಟ್ ಈಗ ನೋಡಿದ್ರೆ ಎಲ್ಲ ಅವರೇ ಇದ್ದಾರೆ. ಸೊ ನನ್ನ ಪ್ರಕಾರ ಮೊದಲು ಒಂದು 10-20% ಅವರಿದ್ದರೆ ಒಂದು 60-70% ನಮ್ಮ ಕರ್ನಾಟಕದವ್ರು ಇದ್ರು. ಬಟ್ ಈಗೇನಾಗ್ತಿದೆ ಅಂದರೆ, ನಮ್ಮ ಕನ್ನಡಿಗರು ಕಮ್ಮಿ ಆಗ್ತಾ ಹೋಗ್ತಾ ಇದ್ದಾರೆ, ಅವರು ಜಾಸ್ತಿ ಆಗ್ತಾ ಹೋಗ್ತಾ ಇದ್ದಾರೆ. ಇದಕ್ಕೆ ರೀಸನ್ ಬಂದ್ಬಿಟ್ಟು ಕಂಪ್ನಿಯವ್ರು ಬಂದ್ಬಿಟ್ಟು ಸೇರಿಸ್ಕೊಂತ ಇರೋದು. ಸೊ ನಾನೊಂದು ಪ್ರಾಬ್ಲಮ್ ಆಗ್ತಾ ಇದೆ, ಅದನ್ನು ನಾನು ಆದಷ್ಟು ಬೇಗ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಪ್ಪ ಪಾಯಿಂಟ್ ಅಂದರೆ, ನಾರ್ತ್ ಇಂಡಿಯನ್ಸ್ದು ಐಡಿಗಳನ್ನ ಬೇಗ ಕ್ರಿಯೇಟ್ ಮಾಡ್ಕೊಡ್ತಾರೆ, ಅದೇ ನಮ್ಮ ಕನ್ನಡಿಗರದಾದ್ರೆ ಐಡಿಗಳನ್ನ ಲೇಟಾಗಿ ಕ್ರಿಯೇಟ್ ಮಾಡ್ಕೊಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಆದರೆ ಇದನ್ನ ಮುಂದೆ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ನನ್ನ ಪ್ರಕಾರ ಈ ಎರಡು ಪಾಯಿಂಟು ತುಂಬ ಆರ್ಡರ್ಸ್ಗೆ ಕಮ್ಮಿ ಆಗೋದಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತ, ಅಂದರೆ ಆರ್ಡರ್ಸ್ ಕಮ್ಮಿ ಆಗೋದಕ್ಕೆ ರೀಸನ್ಸ್ ಇದೆ ಅಂತ ನಾನು ಅನ್ಕೊತಾ ಇದ್ದೀನಿ ಪರ್ಸ್ನಲಿ. ಅದಾದಮೇಲೆ ಲೈಕ್ ನಿಮ್ಮ ಪ್ರಕಾರ ನೀವು ರೈಡರ್ಸ್ ಆಗಿರೋದ್ರಿಂದ, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ, ಯಾರಾದರೂ ಒಂದಷ್ಟು ಜನ ನಿಮಗೆ ಗೊತ್ತಿರೋರು ಒಂದು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಏನಕ್ಕೆ ಆರ್ಡರ್ಸು ಸಿಕ್ಕಾಪಟ್ಟೆ ಕಮ್ಮಿ ಆಗ್ತಾ ಇದೆ ಅಂತ. ಸೊ ಏನಕ್ಕೆ ಅಂದರೆ, ಈಗ ನಾನು ಒಬ್ಬ ರೈಡರ್ ಆಗಿ, ಇಲ್ಲ ನಾನು ಒಬ್ಬ ಡೆಲಿವರಿ ಬಾಯ್ ಆಗಿ ನನ್ನ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ನಾನು ವೀಡಿಯೋ ಮಾಡಿರ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರನೇ ತಗೊಂಡು ನಾನು ವೀಡಿಯೋ ಮಾಡಿರ್ತೀನಿ. ಸೊ ಅದನ್ನೇ ರೀಸನ್ನು ಅಂದರೆ ಲೈಕ್ ಅದೇ ಕನ್ಫರ್ಮು, ಇಲ್ಲ ಅವ್ನು ಹೇಳಿದ್ದೇ ನಿಜ ಅಂತ ನಾನು ಯಾವತ್ತೂ, ಅಂದರೆ ಲೈಕ್ ನಾನು ಹೇಳಿದ್ದೇ ನಿಜ, ಅದೇ ಪಕ್ಕ ನಾ ಇದೇ ರೀಸನ್ನು ಅಂತ ನಾನು ಹೇಳಲ್ಲ. ಏನಕ್ಕೆ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರ ನಾನು ಶೇರ್ ಮಾಡಿರೋದ್ರಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳೋದ್ರಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ. ಸೊ ತುಂಬ ಜನ ಹೇಳ್ತಾರಲ್ಲ, ಲೈಕ್ ನೀವು ಏನಪ್ಪ ಅಂದರೆ ಆರ್ಡರ್ಸ್ನ ಮಾಡಿ ತೋರಿಸ್ತೀರಾ, ನಿಮಗೆ ಮಾತ್ರ ಆರ್ಡರ್ಸ್ ಬೀಳ್ತದೆ, ನಮಗೆ ಆರ್ಡರ್ಸ್ ಬರಲ್ಲ. ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಏನು ಪ್ರಾಬ್ಲಮ್ ಆಗ್ತಿದೆ, ನೀವು ಯಾವ ಥರ ಇದು ಮಾಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಕ್ಕೆ ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಾಗಲಿ. ನಾನು ಪ್ರತಿ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ಹೇಳೋದೇ ಅದು, ನನ್ನ ಎಕ್ಸ್ಪೀರಿಯನ್ಸ್ ಇದು, ನನ್ನ ಎಕ್ಸ್ಪೀರಿಯನ್ಸ್ ಇದು ಅಂತ. Because ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಿರ್ತೀನಿ, ಬಟ್ ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋ. ನನ್ನ ಪ್ರಕಾರ ಆರ್ಡರ್ಸು ಕಮ್ಮಿ ಆಗಿರೋದಕ್ಕೆ ಇದೇ ರೀಸನು. ಮತ್ತು ಆರ್ಡರ್ಸ್ ಎಲ್ಲಿ ಯಾವಾಗಿಂದ ಮತ್ತೆ ಶುರುವಾಗುತ್ತೆ ಅಂತಂದರೆ, ನನ್ನ ಪ್ರಕಾರ ಇದು ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ ಆಗ್ಬೋದು. ಅಂದರೆ ಪ್ರತಿ ಇಯರೂ ಇದೇ ಥರ ಶುರು ಆಗುತ್ತೆ. ಅಂದರೆ ಲೈಕ್ ಇದೇ ಪ್ರಾಬ್ಲಮ್ ಬರುತ್ತೆ. ಆರ್ಡರ್ಸು ನ್ಯೂ ಇಯರ್ ಟೈಮಲ್ಲಿ ಅವೆಲ್ಲ ಅವಾಗ ಟೈಮಲ್ಲಿ ಕಮ್ಮಿ ಆಗೋದಂತೂ ಸಹಜ, ಆದರೆ ಆಗುತ್ತೆ, ಲಿಟರ್ಲಿ ಕಮ್ಮಿ ಆಗುತ್ತೆ. ಬಟ್ ಆದರೆ ಈ ಲೆವೆಲ್ಗೆ ನಾನು ಯಾವತ್ತೂ ಆಗಿದ್ದು ನೋಡಿರಲಿಲ್ಲ. ಸೊ ಈ ವರ್ಷ ಸಿಕ್ಕಾಪಟ್ಟೆ ಡೌನ್ ಆಗಿದೆ. ಸೊ ಇನ್ನೊಂದೇನಪ್ಪ ಅಂದರೆ, ಹೊಸ್ದಾಗಿ ಬರೋರು ಇದನ್ನು ಲೈಕ್ ಬರಬೇಕಾ ಬೇಡವಾ ಅಂದರೆ ನಾನು ಒಂದೇ ಹೇಳೋದು, ನಿಮಗೆ ಬಿಟ್ಟಿದ್ದು. Because ಇಲ್ಲಿ ಬಂದು ತಾಳ್ಮೆ ಇರಬೇಕು. ಈ ಡೆಲಿವರಿ ಜಾಬಲ್ಲಿ ಅನ್ನೋದು ಒಂಥರ ತಾಳ್ಮೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ತಾಳ್ಮೆ ಇಲ್ಲ ಅಂದರೆ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ದಿನ ಎಲ್ಲ ವೇಸ್ಟ್ ಆಗುತ್ತೆ. ಬೆಳಗ್ಗೆ ಬಂದು ಒಂದು 3 ಅವರ್ ಡ್ಯೂಟಿ ಕೊಟ್ಟಿಲ್ಲ ಅಂದ್ಬಿಟ್ಟು ನೀನು ರೂಮ್ಗೆ ವಾಪಸ್ ಹೋಗ್ಬಿಟ್ಟು ಮಲ್ಕೊತೀನಿ ಅಂದರೆ ನೀನು ದಿನ ಎಲ್ಲ ವೇಸ್ಟ್ ಆಗುತ್ತೆ, ಓಕೆನಾ? ಏಕೆಂದರೆ ಇಲ್ಲಿ ಬೆಳಗ್ಗೆ ಆರ್ಡರ್ಸ್ ಇಲ್ಲ ಅಂದರೆ ಸಂಜೆ ಪಿಕಪ್ ಆಗುತ್ತೆ. ಸೊ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹೊಸಬ್ರಿಗೆ ಇದೊಂದು ಇದು. ಸೊ ಹಲವೊಬ್ರಿಗೆ ನಾನು ಹೇಳೋದು, ನಾನು ಆಗ್ಲೇ ಹೇಳ್ಬಿಟ್ಟಿದ್ದೀನಿ, ಲೈಕ್ ನಮ್ಮಿಂದನೇ ಯೂಟ್ಯೂಬರ್ಸಿಂದನೇ ಆರ್ಡರ್ಸ್ ಕಮ್ಮಿ ಆಗಿದೆ ಅಂತಂದರೆ, ಒಂದು ಮಾತು ನಾನು ನನ್ನ ಪರ್ಸ್ನಲಾಗಿ ನಾನು ಹೇಳ್ತೀನಿ, ನಾನು ಯಾವತ್ತೂ ಯಾರಿಗೂ ಲೈಕ್ ಅಂದರೆ ಲೈಕ್ ಇಲ್ಲಿ ಸಖತ್ತು ಆರಾಮಾಗಿ ದುಡ್ಡು ಮಾಡ್ಬೋದು ಅಂತ ಎಲ್ಲೂ ನಾನು ಯೂಟ್ಯೂಬ್ ಚಾನಲಲ್ಲಿ ಹೇಳಿಲ್ಲ. ನಾನು ಹೇಳಿರೋದು ಒಂದೇ, ಕಷ್ಟನೂ ಇರುತ್ತೆ ಸುಖನೂ ಇರ್ತದೆ. ನೀವು ಯಾವುದೇ ಯೂಟ್ಯೂಬರ್ ಕನ್ನಡದಲ್ಲಿ ಆಗಲಿ ಹಿಂದಿಯಲ್ಲಾಗಲಿ ಬೇರೆ ಬೇರೆ ಯಾವುದೇ ಲ್ಯಾಂಗ್ವೇಜಲ್ಲಾಗಲಿ ಕಂಪ್ಯಾರಿಸನ್ ಮಾಡ್ಕೊಂಡು ಓಪನ್ ಚಾಲೆಂಜ್ ಹೇಳ್ತೀನಿ, ನನ್ನ ಚಾನಲಲ್ಲಿ ನಾನು ಕಂಪ್ನಿಗಳನ್ನ ಅಪೋಸ್ ಮಾಡಿದಷ್ಟು ಯಾರೂ ಮಾಡಿರಲ್ಲ. ಯಾಕಂದರೆ ಇಲ್ಲಿನ ಪ್ರಾಬ್ಲಮ್ಸು, ಇಲ್ಲಿನ ಕಷ್ಟಗಳು, ಇಲ್ಲಿರೋಂಥ ಸ್ಕ್ಯಾಮ್ಸ್ ಆಗಲಿ, ಇಲ್ಲ ಕಂಪ್ನಿಯಿಂದ ಕಡೆಯಿಂದ ನಡೀತಾ ಇರೋ ಇದಾಗಲಿ ಪ್ರತಿಯೊಂದು ಡೈರೆಕ್ಟಾಗಿ ಹೇಳಿದ್ದೀನಿ. ಅದು ನಮ್ಮ ಅನ್ವೇಷಣ ಚಾನಲ್ನ ಪವರು, ಓಕೆನಾ? Because ನಾನು ಎಲ್ಲೂ ಯಾರಿಗೂ ಮೋಸ ಮಾಡಬೇಕು ಅಂತ ನನಗಿಲ್ಲ. ಸೊ ಇದಾಗಿತ್ತು ಈ ಒಂದು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮಾಡಿ. ಸೊ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.